ಇಲ್ಲ.
ಹೌದು.
ಪರಮಾತ್ಮಗ ನೋಡು, ಅಜರಾಮವಾಗಿ ಅಂತ ಹೇಳಿ ಸ್ವಯಂ ರೂಪ ಅಂತ, ಸ್ವಯಂ ಬ್ರಹ್ಮ ಅಂತ ಹೆಸರು ಬಂದತಿ.
ಅಜರಾಮವಾಗಿ. ಹೌದು.
ಅವಾಗ ಹುಟ್ಟು ಸಾವುಗಳಿಲ್ಲ, ಜನನ ಮರಣ ಇಲ್ಲ, ಹಸವು ತ್ರಷಗಳಿಲ್ಲ, ನಿದ್ರಾಭಯಗಳಿಲ್ಲ.
ಹೌದು.
ಅವಾಗ ದೇವರಂತ ಕರೆದಾಗ, ಅವಾಗ ದೇವರಂತ ಕರೆದಾರು ಏನ್ ಹೇಳ್ತಾರು?
ಹೌದು.
ಯಾರ ಅವನ ಹಡದೇ ಇಲ್ಲ.
ಹಾ, ಸಂಕಟದಾಗ್ಯದ.
ಇವರಿಗೆ ಬ್ರಹ್ಮ ಆಗೈತಿ.
ಹೌದು.
ಈಕಿನ ಹರದ ಬಳಕ ತೊಟ್ಲಾಗ ಹಾಕಿ ಐದಾರು ಮಂದಿ ಹೆಂಗಸರು ಕೂಡಿ ಹೆಸರು ಇಡ್ತಾರ. ಪರಮಾತ್ಮನು ಹಂಗೆ ಹೆಸರು ಇಟ್ಟಿರ್ಬೇಕಂತ ಹೇಳಿ.
ಅಲ್ಲ, ಅಲ್ಲ, ಅಲ್ಲ.
ಅಲ್ಲ, ನಿನ್ನ ಹಾಕಿರ್ಬೇಕು.
ಇಲ್ಲ.
ಈಗ ನೋಡಿ ಹೆಣ್ಣು ಮಕ್ಕಳು ಎಲ್ಲಾರು ಸಾಲ್ಯಾಗ ಹೋಗಿ ನೀನ ಹರಿದಿರ್ತಿ, ಸಾಲ್ಯಾಗ ಹೋಗಿ ಹೆಸರು ನಿಂದ ಯಾಕೆ ಹಚ್ಕೊಂಗಿಲ್ಲ, ಅಪ್ಪಂದ ಯಾಕೆ ಹಚ್ಕೋತಾರ?
ಹೌದು. ಅಪ್ಪ ದೊಡ್ಡವನದನವ.
ಆ?
ಅಪ್ಪ ದೊಡ್ಡವನ, ಅಪ್ಪನ ಹೆಸರು.
ಅಲ್ಲ, ಗುದ್ದಾಡಿ ಹರಿದಿರ್ತಿ, ಮತ್ತೆ ನಿನ್ನ ಹೆಸರು ಹಚ್ಚಬೇಕಾಗಿತ್ತಲ್ಲ.
ಏ, ಹೆಸರು ಬೇಕಾಗಿಲ್ಲ.
9 ದಿವಸ.
ನಿಂದ ತೆಳಗ ಕೌನ್ಸಿನಾಗ ಹಚ್ತಾರು, ಡೈರೆಕ್ಟ್ ಹುಡುಗನ ಹೆಸರು, ಈ ಅಪ್ಪನ ಹೆಸರು ಹಚ್ತಾರ. ನಿಂದ ತೆಳಗಿನ ಮಗಲ್ ಇಟ್ರೆ ಕೌನ್ಸಿನಾಗ ಅಂದ್ರ ಅದು ಸುಳ್ಳತ್ತ.
ಸುಳ್ಳ.
ಕೌನ್ಸ್ ಹಾಕಿ ಬರ್ದಿರ್ತಾನ ಅಲ್ಲಿ ತೆಳಗಿನ ಮಗಲ.
ಹೌದು, ಹೌದು, ಹೌದು.
ಹಂಗ ನಿನ್ನ ಕೆಲಸ ಆಗುದಿಲ್ಲ. ಏನ್ ಹೇಳ್ತಾರೋ?
ಏನ್ ಹೇಳ್ತಾರೆ?
ಪರಮಾತ್ಮನ ವಿಷಯ ತಕ್ಕೊಂಡು ಬಂದಾರ. ಶ್ರೀಕೃಷ್ಣ ಪರಮಾತ್ಮ ಏನ್ ಮಾಡಿದ್ದ?
ಏನ್ ಮಾಡ್ಯಾರ್ರಿ?
ಏನ್ ಮಾಡಿದೆ?
16 ಅಂದ್ರ ಶ್ರೀಕೃಷ್ಣ ಪರಮಾತ್ಮ ಕರಡಿ ಲಗ್ನ ಆಗಿದ್ದಂತ.
ಹೌದೌದು.
ಯಾಕಾಗಿದ್ದ? ಜಂಬುವಂತ ಏನು ಮಾಡಿದ್ದ? ಜಂಬುವಂತ 14 ರತ್ನ ತಗೊಂಡು ಓಡಿ ಹೊಂಟಿದ್ದ.
ಓಡಿ ಹೊಂಟಿದ್ದೆ.
ಅವಾಗ ಶ್ರೀಕೃಷ್ಣ ಪರಮಾತ್ಮ ಕರಡಿ ಲಗ್ನ ಆಗ್ಯಾನ.
ಹೌದು.
ಕರಡಿ ಲಗ್ನ ಆಗಿ 16,000 ಗೋಪಕಾಸ್ತ್ರೀಯರು ಏನು ಮತ್ತೆ 8 ಮಂದಿ ಅಂದ್ರ 16,000 ಗೋಪಕಾಸ್ತ್ರೀಯರೆಲ್ಲ ಇವರು ಬ್ರಹ್ಮನ ಮನಸ್ಸು ಪುತ್ರರಿದ್ರು ಇವರು.
ಏನ್ ಮಾಡ್ಯಾರ?
ಇದ್ದ ಕಾರಣದಲ್ಲಿ ನರಕಾಸುರ ಹೋದ ನರಕದ ಕೋಟ್ಯಾಗ ಮುಚ್ಚಿಟ್ಟ 16,000 ಹೆಂಗಸರು.
ಅವಾಗ ಏನಾತ್ರಿಪ್ಪ?
ಮುಚ್ಚಿಟ್ಟ ಬಳಿಕ ಏನ್ ಮಾಡಿದ್ರು? 16,000 ಎಲ್ಲ ಹೆಂಗಸರು ನರಕಾಸುರ ಕದ್ದು ಓದ್ಬಿಟ್ಟ.
ಹೌದು.
ಓದ್ಬಿಟ್ಟ ಗಜಿಗೆ ಪರಮಾತ್ಮ ಏನ್ ಮಾಡಿದ?
ಏನ್ ಮಾಡ್ತಾನೆ?
ಆ ನರಕಾಸುರನು ವಧ ಮಾಡಿ ತರಬೇಕಾದ್ರೆ ವರ ಅವತಾರ ತಾಳಿ ನರಕಾಸುರನು ವಧ ಮಾಡಿ ನರಕ ಚತುರ್ದಶಿ ದೀಪಾವಳಿ ಆಗೈತಿ. ದೀಪಾವಳಿ ಮರುದಿನ ಅವ್ರನ್ನೆಲ್ಲ ಬಂಧನ ಬಿಡಿಸ್ಕೊಂಡು ಬಂದ.
ಹೌದು, ಹೌದು, ಹೌದು.
ಬಂದಾನ ಅಂತ ಹೇಳಿ ಅದು ಒಂದು ಹೆಸರು ಉಳಿದಾದ.
ಅದು ಬಂದಿ ಖಾನ್ಯಾಗ ಹಾಕಿಟ್ಟಿದ್ದ ಅವ್ನು ನರಕಾಸುರ ದೈತಿದ್ದ, ಅವ್ನು ಬಂಧನ ಬಿಡಿಸ್ಕೊಂಡು ಬಂದ.
ಹೌದು.
ಬಂದ ಗಜಿಗಿಲಿ 8 ಮಂದಿ ಪಟ್ಟದ ಸ್ತ್ರೀಯರು, 16,000 ಗೋಪಕಾ ಸ್ತ್ರೀಯರು. ಇವ್ರನ್ನ ಕೂಡಿ ಏನು ಮಾಡಿದ್ರು? ಯಮುನಾ ನದಿ ದಡಕ್ಕೆ ಹೋದ ಪರಮಾತ್ಮ ಕರ್ಕೊಂಡ.
ಹೌದು.
ಇವರಿಗೆ ಏನಾಗಿತ್ತು? 16,000 ಗೋಪಕಾಸ್ತ್ರೀಯರು ಹೊರಗೆ ಬಂದ ಗಜಿಲೆ ನಮ್ಮ ನಿನ್ನ ಯಾರು ಮಾಡ್ಕೋತಾರ ಪತಿದೇವ ಅಂತ ಕೇಳಿದ್ರು ಪರಮಾತ್ಮ.
ಹೌದಲ್ಲ?
ಅವ ಹೇಳಿದ ಪರಮಾತ್ಮ, ನಿಮಗೆ ಯಾರ ಏನು ಕೇಳಿದ್ರೆ ನನ್ನ ಹೆಸರು ಹೇಳಿಬಿಡ್ರಿ ಅಂತ ಹೇಳಿದ್ದ.
ಹೌದ್.
ಅಂದಗಜ್ಗಿಲಿ ಏನು ಮಾಡಿದ?
ಏನ್ ಮಾಡಿದ?
16,000 ಗೋಪಕಾಶ್ರೀಯರನ್ನು 8 ಮಂದಿ ಪಟ್ಟದಾಶ್ರೀಯರನ್ನು ತಗೊಂಡು ಯಮುನಾ ನದಿ ದಡಕ್ಕೆ ಹೋದ.
ಹೌದ್.
ಯಮುನಾ ನದಿಗೆ ಏನು ಮಾಡಿದ್ರು? ನೀರು ಕೈಯಾಗ ತಗೊಂಡು ನೀರು ಕೆಳಗೆ ಬಿಟ್ರು.
ಹಾ.
ಪರಮಾತ್ಮ ನಾ ಬ್ರಹ್ಮಚಾರಿ ಇದ್ದೀನಿ ಅಂದ್ರೆ ನನಗೆ ಹಾದಿ ಕುಡಿಲಿಕ್ರ ಹಾದಿ ಕುಡಿಬೇಡ ಅಂತ ಹೇಳಿ.
ಅವಾಗ ಏನ್ ಮಾಡ್ತ್ರಿಪ್ಪ ನದಿ?
ಅವಾಗ ಏನು ಮಾಡಿದ ನದಿ?
ಹೌದ್.
16,000 ಗೋಪಕಾಶ್ರೀಯರು 8 ಮಂದಿ ಪಟದಾಸ್ತ್ರೀಯರು ಇದ್ದ ಬಳಕ ಯಮುನಾ ನದಿ ಹಾದಿ ಕೊಟ್ಟತಿ. ಇದು ಲೇಖಿ ಪ್ರಕಾರ ಬರದ್ದೈತಿ.
ಹೌದಲ್ಲ.
ಹಿಂಗ ನೀನು ಬ್ರಹ್ಮಚಾರಿ ಇದ್ದಿ, ಯಾವ್ದ್ರ ಒಂದು ಹಳ್ಳ ಪಿಳ್ಳ ತಟ್ಸಿದೆ ಅಂತ ಬಂದು ಹೇಳಿ ನೋಡು.
ಹೌದು.
ಲಕ್ಷರಲ್ಲ ಅವರು.
ಯಾವ್ದ್ರಿ?
ಆ ಹಳ ಬೇರೆ ಅದು.
ಬ್ಯಾರೆ ಐತೇನ್ರಿ?
ಹೌದು, ನಡಿ.
ತಟ್ಲಿ ತಟ್ಲಿ ನಡಿಲ್ ನೋಡುನು. ಮತ್ತೇನ್ ಹೇಳ್ತಾರ?
ಏನ್ ಹೇಳ್ತಾರ್ರಿ?
ಏನ್ ಹೇಳ್ತಾರೆ?
ಅತಿ ಪ್ರೇಮ ಯಾರ ಮ್ಯಾಗದಾನ ನಿನ್ನ ಪರಮಾತ್ಮ ಅಂತ ಕೇಳ್ತಾರ.
ಹೌದು, ಇಂಥವ್ರ ಮೇಲೆ ಬೇಕಲ್ಲ.
ಕೇಳಕತ್ಯಾರ.
ಅತಿ ಪ್ರೇಮ ಯಾರ ಮ್ಯಾಗದಾನ ಅಂದ್ರ ಭಕ್ತರ ಮೇಲೆ ಅದಾನ.
ಹೌದು.
ಹೌದ್ ಹೌದು.
ಭಕ್ತರ ಮೇಲೆ ನಾನು ಭಕ್ತರನ್ನ ಉದ್ಧಾರ ಮಾಡೋದಕ್ಕ ಅವನ ಅವತಾರ ಆದ್ದೈತಿ.
ಭಕ್ತ ವತ್ಸಲ ಅವರಿಗೆ.
ಆಕೆ ಏನ್ ಹೇಳ್ತಾಳ? ನನ್ನ ಮೇಲೆ ಪ್ರೇಮ ಇರ್ಬೇಕಂತ ಕೇಳ್ತಾಳ ಮಹಾದೇವಿ.
ಹಾ ಹಾ.
ಹಂಗಂಗ ಹೇಳ್ತಾ ಬಿಡ್ದ.
ನಿನ್ನಂತ ಹೆಂಗಸರ ಅವನ ಅತ್ಯಾಕ ಬರುದಿಲ್ಲ, ನಿನ್ನಂತ ಹೆಂಗಸರು ಬರು ಈ ಕಡೆ ಅದಾರ, ರಗಡ ಮಂದಿ ಐತಿ ಈ ಕಡೆ, ಈ ಕಡೆ ಬರ್ತದ,
ಬೇರೆ.
ಹೌದ್ ಹೌದು.
ಆ ಕಡೆ ಯಾರಿಲ್ಲ, ಆ ಕಡೆ ಅವನ್ ಒಬ್ಬನ ಅದಾನ.
ಇಲ್ಲ ಇಲ್ಲ. ಹಾ ಹಾ.
ನಡೀಲಿ ನೋಡು. ನಾಯಚ ನೀಯಚ ಅನ್ನೋದು ಎದಕ್ಕ ಬೇಕ?
ಹೌದು.